Dear brothers and sisters, Ephesians one four says, He chose us in Him before the foundation of the world, that we should be holy and without blame before Him in love.
ಪ್ರಿಯ ಸಹೋದರ ಸಹೋದರಿಯರೇ, ಎಫೆಸ ಒಂದು ನಾಲ್ಕರಲ್ಲಿ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗತ್ ಉತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ನಮ್ಮನ್ನು ಆರಿಸಿಕೊಂಡನು.
You are not God's afterthought. You are not an accident.
ನಾವ್ಯಾರು ಸುಮ್ಮನೆ ಹಾಗೆಯೇ ಆಕಸ್ಮಿಕರಾಗಿ ದೇವರಿಂದ ಬಂದವರಲ್ಲ.
As in Romans eight twenty-nine, you are predestined.
ರೋಮ ಎಂಟು ಇಪ್ಪತ್ತೊಂಬತ್ತರಲ್ಲಿ ಹೇಳಿದಂತೆ ನೀವು ಮೊದಲೇ ನೇಮಿಸಲ್ಪಟ್ಟವರು.
God has no new plans for you.
ನಿಮಗೋಸ್ಕರ ದೇವರು ಹೊಸ ಯೋಜನೆಗಳನ್ನು ಇಟ್ಟಿದ್ದಾರೆ.
Even before the foundation of the world, God has planned everything in your life.
ಜಗತ್ತುತ್ಪತ್ತಿಗಿಂತ ಮುಂಚೆಯೇ ಆತನು ನಿಮ್ಮ ಜೀವಿತಕ್ಕಾಗಿ ಎಲ್ಲವನ್ನು ಯೋಜಿಸಿದ್ದಾನೆ.
God knows how you are going to live in this world.
ಈ ಲೋಕದಲ್ಲಿ ನೀವು ಹೇಗೆ ಜೀವಿಸಬೇಕೆಂದು ದೇವರಿಗೆ ಎಲ್ಲವೂ ತಿಳಿದಿದೆ.
How much love God has for you, isn't it?
ದೇವರು ನಿಮಗೋಸ್ಕರ ಎಷ್ಟು ಪ್ರೀತಿ ಇಟ್ಟಿದ್ದಾನಲ್ಲವೇ?
In love, God has created you even before the foundation of the world.
ಜಗತ್ ಉತ್ಪತ್ತಿಗಿಂತಲೂ ಮುಂಚೆಯೇ ಪ್ರೀತಿಯಲ್ಲಿ ಆತನು ನಿಮ್ಮನ್ನು ಸೃಷ್ಟಿ ಮಾಡಿದ್ದಾನೆ.
With full of love, God has created you.
ಪೂರ್ಣ ಪ್ರೀತಿಯಿಂದ ಆತನು ನಿಮ್ಮನ್ನು ಸೃಷ್ಟಿ ಮಾಡಿದ್ದಾನೆ.
These are all so nice to know.
ಇವೆಲ್ಲ ನಾವು ತಿಳಿದುಕೊಳ್ಳುವುದು ಬಹಳ ಉತ್ತಮವಾಗಿವೆ.
But the Lord places the responsibility of faith upon you.
ಆದರೆ ನಿಮ್ಮ ಮೇಲೆ ಆತನು ನಂಬಿಕೆ ಎಂಬ ಜವಾಬ್ದಾರಿಯನ್ನು ಆತನು ಕೊಡುತ್ತಾನೆ.
If you believe that God loves you,
ದೇವರು ನಿಮ್ಮನ್ನು ಪ್ರೀತಿಸುತ್ತಾನೆಂದು ನೀವು ನಂಬುವುದಾದರೆ,
if you believe that God knows you even before the foundation of the world,
ಜಗದುತ್ಪತ್ತಿಗಿಂತಲೂ ಮುಂಚೆಯೇ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾನೆಂದು ನೀವು ತಿಳಿದುಕೊಂಡರೆ,
then you will also know that you will be blameless and holy before the Lord.
ಮತ್ತು ಕರ್ತನ ಮುಂದೆ ನೀವು ಪರಿಶುದ್ಧರು ದೋಷವಿಲ್ಲದವರು ಎಂದು ಕೂಡ ನೀವು ಅರಿತುಕೊಳ್ಳುವಿರಿ.
You are not of your own.
ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ,
You are the creation of God.
ನೀವು ದೇವರ ಸೃಷ್ಟಿಯಾಗಿದ್ದೀರಿ.
In Ephesians two eight, the Bible says, by grace you have been saved through faith.
ಎಫೆಸ ಎರಡು ಎಂಟರಲ್ಲಿ ಸತ್ಯವೇದವು ಹೇಳುತ್ತದೆ, ನಾವು ಕೃಪೆಯ ಮೂಲಕ ನಂಬಿಕೆಯಿಂದ ರಕ್ಷಿಸಲ್ಪಟ್ಟಿದ್ದೇವೆ.
If we have faith in God, we are safe in God.
ಮತ್ತು ನಾವು ನಂಬಿಕೆಯನ್ನು ಹೊಂದಿದ್ದರೆ ನಾವು ದೇವರ ಮೂಲಕ ರಕ್ಷಿಸಲ್ಪಟ್ಟಿದ್ದೇವೆ.
Whenever you go through hard times, you easily say, why am I born in this world?
ನೀವು ಬಹಳ ಕಠಿಣ ಪರಿಸ್ಥಿತಿಗಳ ಮೂಲಕವಾಗಿ ಹಾದು ಹೋಗುವಾಗ ಈ ಲೋಕದಲ್ಲಿ ಯಾಕೆ ಹುಟ್ಟಿದ್ದೇನೆ ಎಂದು ಅಂದುಕೊಳ್ಳುವಿರಿ.
But then God Knows how special you are.
ನೀವು ಎಷ್ಟು ವಿಶೇಷವಾದವರೆಂದು ಆತನು ತಿಳಿದವನಾಗಿದ್ದಾನೆ.
God has a purpose in your life, my friend.
ನನ್ನ ಸ್ನೇಹಿತರೆ, ನಿಮ್ಮ ಜೀವಿತದಲ್ಲಿ ದೇವರ ಉದ್ದೇಶವನ್ನು ಇಟ್ಟಿದ್ದಾನೆ.
The Lord had a purpose in the life of John the Baptist.
ಸ್ನಾನಿಕನಾದ ಯೋಹಾನನ ಜೀವಿತದಲ್ಲಿ ದೇವರು ಒಂದು ಉದ್ದೇಶವನ್ನು ಇಟ್ಟಿದ್ದರು.
In Luke one fourteen, the Lord says about him,
ಮತ್ತು ಅವನ ಕುರಿತಾಗಿ ಲೂಕ ಒಂದು ಹದಿನಾಲ್ಕರಲ್ಲಿ ಕರ್ತನು ಹೇಳುತ್ತಾನೆ,
many will rejoice over his birth.
ಅವನು ಹುಟ್ಟಿದ್ದಕ್ಕೆ ಬಹು ಜನರು ಸಂತೋಷ ಪಡುವರು
In the next verse, he will be great and distinguished in the sight of the Lord.
ಮತ್ತು ಅವನ ಕರ್ತನ ದೃಷ್ಟಿಯಲ್ಲಿ ಮಹಾಪುರುಷನಾಗಿರುವನು.
He will turn many of the sons of Israel back to the Lord their God.
ಅನೇಕ ಮಕ್ಕಳನ್ನು, ಇಸ್ರಾಯೇಲರನ್ನು ಕರ್ತನ ಕಡೆಗೆ ತಿರುಗಿ ತಂದನು.
God had a beautiful plan for John.
ಯೋಹಾನನಿಗೋಸ್ಕರ ದೇವರು ಸುಂದರವಾದಂತಹ ಉದ್ದೇಶವಿಟ್ಟಿದ್ದನು.
Even before he was formed in his mother's womb, these things were beautifully written in the book of life about him.
ಅವನು ತಾಯಿಯ ಗರ್ಭದಲ್ಲಿ ರೂಪಿಸಲ್ಪಡುವುದಕ್ಕಿಂತ ಮುಂಚೆಯೇ ಜೀವ ಪುಸ್ತಕದಲ್ಲಿ ಅವನ ಕುರಿತಾಗಿ ಸುಂದರವಾಗಿ ಅಲ್ಲಿ ಬರೆಯಲ್ಪಟ್ಟಿತ್ತು.
Likewise, God has a beautiful plan in your life too.
ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ ಕೂಡ ದೇವರು ಸುಂದರವಾದಂತಹ ಯೋಜನೆಗಳನ್ನು ಇಟ್ಟಿದ್ದಾರೆ.
Yes, you are chosen and handpicked by the hand of God.
ಹೌದು, ನೀವು ದೇವರಿಂದ ಆರಿಸಿಕೊಳ್ಳಲ್ಪಟ್ಟವರು ಆಗಿದ್ದೀರಿ.
We are God's workmanship created in Christ. You are God's workmanship created in Christ for good works.
ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತನಲ್ಲಿ ನೀವು ಸೃಷ್ಟಿ ಮಾಡಲ್ಪಟ್ಟಿದ್ದೀರಿ. ನೀವು ಆತನ ನಿರ್ಮಾಣ.
God has prepared everything beforehand so that we would walk in them.
ಮತ್ತು ಅದರಲ್ಲಿ ನಾವು ನಡೆಯುವುದಕ್ಕಾಗಿ ದೇವರು ಎಲ್ಲವನ್ನು ನಮಗಾಗಿ ಮೊದಲೇ ನೇಮಿಸಿದ್ದಾನೆ.
How much God thinks about you.
ನಿಮ್ಮ ಕುರಿತಾಗಿ ಎಷ್ಟು ಆತನು ವಿಚಾರವುಳ್ಳವನಾಗಿದ್ದಾನೆ.
How much God knows about you.
ನಿಮ್ಮ ಕುರಿತಾಗಿ ಆತನು ಎಷ್ಟೋ ಬಲ್ಲವನಾಗಿದ್ದಾನೆ.
How much love He has for you.
ನಿಮಗೋಸ್ಕರ ಎಷ್ಟು ಪ್ರೀತಿ ಆತನು ಇಟ್ಟಿದ್ದಾನೆ.
He says, you are my treasured possession.
ನೀವು ನನ್ನ ಬಹಳ ಅಮೂಲ್ಯ ನಿಧಿಯೆಂದು ಹೇಳುತ್ತಾನೆ.
You are chosen by me.
ನನ್ನ ಮೂಲಕ ನೀವು ಆರಿಸಿಕೊಳ್ಳಲ್ಪಟ್ಟವರು.
You did not choose me.
ನೀವು ನನ್ನನ್ನು ಆರಿಸಿಕೊಳ್ಳಲಿಲ್ಲ.
But I have chosen you
ನಾನೇ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ,
so that you can bear much fruit.
ನೀವು ಬಹಳ ಫಲ ಕೊಡಬೇಕೆಂದು ಆರಿಸಿಕೊಂಡಿದ್ದೇನೆ.
Yes, dear friend, there's a purpose in your life.
ಅದಕ್ಕಾಗಿ ಪ್ರಿಯ ಸ್ನೇಹಿತರೆ, ಹೌದು, ನಿಮ್ಮ ಜೀವಿತದಲ್ಲಿ ಒಂದು ಉದ್ದೇಶವಿದೆ.
Just believe God
ದೇವರಲ್ಲಿ ನಂಬಿಕೆ ಇಡಿರಿ, ದೇವರ ಬಳಿಗೆ ಬನ್ನಿರಿ,
and come to God. Draw closer to Him, and He will draw closer to you.
ಆತನ ಸಮೀಪ ಬನ್ನಿರಿ, ಆತನು ನಿಮ್ಮ ಸಮೀಪ ಬರುವನು.
Dear Lord, as you have said, Lord, you have a purpose in everyone's life.
ಕರ್ತನಾದ ಯೇಸುವೇ, ನೀನು ನಿನ್ನ ಮಕ್ಕಳ ಜೀವಿತದಲ್ಲಿ ಉದ್ದೇಶವಿಟ್ಟಿರುವುದಕ್ಕಾಗಿ
How much you have love for your children, Lord.
ಕರ್ತನೇ, ನಿನ್ನ ಮಕ್ಕಳಿಗಾಗಿ ನೀನು ಎಷ್ಟು ಪ್ರೀತಿ ಇಟ್ಟಿದೆಯಲ್ಲವೇ.
Father, we easily complain.
ತಂದೆಯನ್ನು ಬಹಳ ಸರಳವಾಗಿ ಗುಣಗುಟ್ಟುತ್ತೇವೆ,
We easily murmur
ನಾವು ಬಹಳವಾಗಿ ಗುಣಗುಟ್ಟುತ್ತೇವೆ.
and say, why these things are happening in my life?
ನನ್ನ ಜೀವಿತದಲ್ಲಿ ಈ ಕಾರ್ಯಗಳು ಏಕೆ ನಡೆಯುತ್ತಿವೆ ಎಂದು ಹೇಳುತ್ತೇವೆ.
But then, Lord, you are working behind our back.
ಕರ್ತನೇ, ನಮ್ಮ ಹಿಂದೆ ನೀನು ಕಾರ್ಯ ಮಾಡುತ್ತಿದ್ದಿ.
Father, you have plans for our good only, Master.
ಕರ್ತನೇ, ನಮ್ಮ ಒಳ್ಳೆಯದಕ್ಕಾಗಿಯೇ ನೀನು ಎಲ್ಲ ಯೋಜನೆಗಳನ್ನಿಟ್ಟಿದ್ದೀಯ ಯಜಮಾನನೇ.
Encourage your people even now.
ಈಗಲೂ ಕೂಡ ನಿನ್ನ ಮಕ್ಕಳನ್ನು ಪ್ರೋತ್ಸಾಹ ಮಾಡು.
Lord, it's enough they have been put down.
ಇಲ್ಲಿವರೆಗೆ ಅವರು ಕೆಳಗೆ ಹಾಕಲ್ಪಟ್ಟದ್ದು ಕರ್ತನೆ ಸಾಕು.
And let your hand come upon them and pick them up right now, Lord.
ಕರ್ತನೆ, ಈಗಲೇ ನಿನ್ನ ಹಸ್ತವನ್ನು ಆರಿಸಿಕೊಂಡು ನಿಮ್ಮ ಹಸ್ತವರ ಮೇಲೆ ಬರಲಿ.
Father, let them be lifted up.
ಕರ್ತನೆ, ಅವರು ಮೇಲೆತ್ತಲ್ಪಡಲಿ,
Let their spirits be lifted up.
ಅವರ ಆತ್ಮ ಮೇಲೆತ್ತಲ್ಪಡಲಿ.
Let them know that they are one of your family member.
ಕರ್ತನೆ, ನಿನ್ನ ಕುಟುಂಬ ಸದಸ್ಯರವರಾಗಿದ್ದಾರೆ ಎಂದು ಅರಿತುಕೊಳ್ಳಲಿ.
Father, encourage them, Lord.
ಕರ್ತನೆ, ಅವರನ್ನು ಪ್ರೋತ್ಸಾಹಿಸು.
How much you love them, Lord.
ಕರ್ತನೆ, ಎಷ್ಟಾಗಿ ಅವರನ್ನು ಪ್ರೀತಿಸುತ್ತೀ.
Even today, let your love come upon your people.
ಎಂದೇ ನಿನ್ನ ಜನರ ಮೇಲೆ ಇಂದು ಕೂಡ ನಿನ್ನ ಪ್ರೀತಿ ಹರಿಯಲಿ.
Embrace them, Lord, and bless them, Lord.
ಕರ್ತನೆ, ಅವರನ್ನು ಅಪ್ಪಿಕೋ, ಅವರನ್ನು ಆಶೀರ್ವದಿಸು.
Lord, in everything they do, let them prosper.
ಅವರು ಮಾಡುವುದೆಲ್ಲವೂ ಕರ್ತನೇ ಅವರಿಗೆ ನಿನ್ನ ಅಭಿವೃದ್ಧಿ ದೊರೆಯಲಿ.
Lord, it's enough they have been in the bottom.
ಕರ್ತನೆ, ಇಲ್ಲಿವರೆಗೆ ಕೆಳಗಿದ್ದದ್ದು ಸಾಕು.
Make them a head.
ಕರ್ತನೆ, ಅವರನ್ನು ತಲೆಯಾಗಿ ಮಾಡು.
Let their heads be lifted up above all the people in this earth.
ಈ ಲೋಕದ ಎಲ್ಲ ಜನರಿಗಿಂತಲೂ ಹೆಚ್ಚಾಗಿ ಅವರ ತಲೆ ಕರ್ತನೇ ಮೇಲೆತ್ತಲ್ಪಡಲಿ.
Lord, make them know that they are your treasured possession.
ಕರ್ತನೇ, ಅವರು ನಿನ್ನ ಅಮೂಲ್ಯ ನಿಧಿಯಾಗಿದ್ದಾರೆಂದು ಅವರು ಅರಿತುಕೊಳ್ಳಲಿ.
According to your plan, let everything happen in their lives, Lord.
ಕರ್ತನೇ, ನಿನ್ನ ಉದ್ದೇಶಕ್ಕನುಗುಣವಾಗಿ ಎಲ್ಲವೂ ಅವರ ಜೀವಿತದಲ್ಲಿ ನಡೆಯಲಿ.
Let not the devil steal their blessings.
ಅವರ ಆಶೀರ್ವಾದ ಸೈತಾನನು ಎಂದಿಗೂ ಕದ್ದುಕೊಳ್ಳದಿರಲಿ.
Lord, protect them, Master, and bring them out of the hand of the devil.
ಕರ್ತನೇ, ಅವರನ್ನು ಕಾಪಾಡು. ಸೈತಾನನ ಕೈಯಿಂದ ಅವರನ್ನು ಹೊರಗಡೆ ತೆಗೆದುಕೊಂಡು ಬಾ.
Lord, let your children become very successful.
ಕರ್ತನೇ, ನಿನ್ನ ಮಕ್ಕಳು ಅವರು ಜಯವಂತರಾಗಲಿ.
Bless their job.
ಅವರ ಉದ್ಯೋಗ ಆಶೀರ್ವದಿಸು.
Bless their business.
ಅವರ ವ್ಯಾಪಾರ ಆಶೀರ್ವದಿಸು.
Bless their married life.
ಅವರ ಮದುವೆ ಜೀವಿತ ಆಶೀರ್ವಾದ ಮಾಡು.
Bless their family life.
ಅವರ ಕುಟುಂಬ ಜೀವಿತ ಆಶೀರ್ವದಿಸು.
Lord, Father, let everything they do prosper in Jesus' name.
ಕರ್ತನೇ, ಅವರು ಮಾಡುವುದೆಲ್ಲವೂ ಯೇಸುವಿನ ನಾಮದಲ್ಲಿ ಅಭಿವೃದ್ಧಿ ಹೊಂದಲಿ.
Let the blessing rain come upon them, Lord.
ಕರ್ತನೇ, ಅವರ ಮೇಲೆ ಆಶೀರ್ವಾದದ ಸುರಿಮಳೆ ಬರಲಿ.
Whatever they are expecting, let it happen in Jesus' name.
ಅವರು ಏನೆಲ್ಲ ನಿರೀಕ್ಷಿಸುತ್ತಾ ಇದ್ದಾರೋ ಯೇಸುವಿನ ನಾಮದಲ್ಲಿ ಅದು ಫಲಿಸಲಿ.
Let miracles happen
ಅದ್ಭುತಗಳು ನಡೆಯಲಿ
in Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
You will bear much fruit.
ನೀವು ಬಹಳ ಫಲವನ್ನು ಹೊಂದಿರಿ.
You will see the best things coming in your life.
ನಿಮ್ಮ ಜೀವಿತದಲ್ಲಿ ಉತ್ತಮ ಕಾರ್ಯಗಳು ಬರುವುದನ್ನು ನೀವು ಕಾಣುವಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.